ಹಾಯ್ ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. Yes guys, ತುಂಬ ದಿನ ಆದಮೇಲೆ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ. ತುಂಬ ಬೇಜಾರು ಆಗತ್ತೆ ವಿಡಿಯೋ ಮಾಡೋಕ್ಕೂ ವಾಯ್ಸ್ ಕೊಡೋದಕ್ಕೂ. Because of ರೈತರ ಕಷ್ಟ ಕೇಳೋರೇ ಇಲ್ವಾ ಅಂತ ಅನ್ನಿಸ್ಬಿಡ್ತಾ ಇದೆ. ಒಂದೊಂದು ಸರಿ ಅನ್ಕೊತಾರೆ ಏನಪ್ಪ ರೈತರಿಗೆ ಅಂತ. ಬಟ್ ನಾವು ಬೆಂಗಳೂರಲ್ಲಿ ಆಗಲಿ ಎಲ್ಲ ಕಡೆ ಎಲ್ಲಾದರೂ ನಾವು ತರಕಾರಿ ತಗೋಬೇಕಾದ್ರೆ ಇಷ್ಟೊಂದು ರೇಟಾ ಅಂತ ಅನ್ಕೊತಾ ಇರ್ತೀವಿ. ಈಗಲೂ ಸಹ ಸಿಕ್ಕಾಪಟ್ಟೆ ರೇಟ್ ಇದೆ. ಬಟ್ ರೈತರಿಗಂತೂ ಏನು ರೇಟ್ ಅನ್ನೋದೇ ಸಿಗ್ತಾ ಇಲ್ಲ. ಅವ್ರು ಹಾಕಿರುವಂತಹ ಕಷ್ಟನೂ ಅವ್ರಿಗೆ ಕೈಗೆಟ್ತಾ ಇಲ್ಲ. ತುಂಬ ಬೇಜಾರಲ್ಲಿ ರೈತರು ಇದ್ದಾರೆ. ಎಸ್, ನಾನಿವಾಗ ತೋರಿಸ್ತಾ ಇರೋ ತೋಟ ಬಂದ್ಬಿಟ್ಟು ಅಪ್ಪ ಮಾಡಿರುವಂತಹ ಟಮೋಟ ತೋಟ. ಇದು ಆ್ಯಕ್ಚುಲಿ ಟಮೋಟಗೆ ಸೀಸನಲ್ ಅಂತ ಹೇಳಬೋದು. ಯಾಕಪ್ಪ ಅಂದರೆ ಈ ಮೇ, ಜೂನ್, ಜುಲೈ ಇದೆಲ್ಲ ಏನಂದರೆ ಸೀಸನ್, ಟಮೋಟ ಸೀಸನ್ ಅಂದ್ಬಿಟ್ಟು ರೈತರೆಲ್ಲ ಕಷ್ಟ ಬಿದ್ದು ಸಾಲ ಮಾಡಿ ಕಷ್ಟಪಟ್ಟು ಎಲ್ಲ ಸೀಸನ್ಗೇನೋ ಒಂದಷ್ಟು ಕೈಗೆಟ್ಗುವಂತಹ ರೇಟ್ ಸಿಕ್ಕಿದ್ರೆ ನಮಗೂ ಸ್ವಲ್ಪ ನಿರಾಳ ಅಂದ್ಬಿಟ್ಟು ಎಲ್ಲ ಎಲ್ಲಿ ನೋಡಿದ್ರೂ ಈಗ ಟಮೋಟ ಬೆಳೆನ ಕ್ರಾಪ್ನ ಬೆಳ್ಕೊಂಡಿದ್ದಾರೆ ರೈತರು. ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ, ನಮ್ಮ ಹತ್ರ ಕಷ್ಟ, ನಮ್ಮ ಕೈಯಲ್ಲಾಗಿರುವಂತಹ ಕಷ್ಟನ ನಾವು ಪಡೋಣ, ಭೂಮಿ ತಾಯಿನ ನಂಬೋಣ, ನಮಗೆ ಒಂದಲ್ಲ ಒಂದಿನ ಕೈ ಹಿಡಿತಾರೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಟಮೋಟಗೆ ಇದು ಆ್ಯಕ್ಚುಲಿ ಸೀಸನ್ನು. ಬಟ್ ರೇಟೇ ಇಲ್ಲ. ಬಾಕ್ಸ್ ಐವತ್ತು, ಅರವತ್ತು, ನೂರು ರೂಪಾಯಿ ಹೋಗ್ತಾ ಇದೆ. ಬಟ್ ಗಿಡಗಳಿಗಂತೂ ತುಂಬಾ ರೋಗ, ದಿನ ಬಿಟ್ಟು ದಿನ ಔಷಧಿ ಹೊಡಿತಾ ಇದ್ದಾರೆ. ಎಷ್ಟು ಕಾಪಾಡ್ಕೊತಿದ್ದಾರೆ ಅಂದರೆ ಲಕ್ಷಾನುಗಟ್ಟಲೆ ಸುರಿದು ಏನೋ ನಾವು ಹಾಕಿರುವಂತಹ ಬಂಡವಾಳ ಕಾಯಲ್ಲಿ ರೇಟ್ ಬಂದರೆ ನಮ್ಮನ್ನು ಕಾಪಾಡುತ್ತೆ, ನಮ್ಮ ಕೈ ಹಿಡಿಯುತ್ತೆ ಅಂತ ಒಂದು ನಂಬಿಕೆ ಮೇಲೆ ಕಷ್ಟ ಬಿದ್ದು ಎಲ್ಲ ಮಾಡ್ತಾ ಇದ್ದಾರೆ ರೈತರು. ನಮ್ಮಪ್ಪ ಅಂತ ಒಬ್ಬರೇ ಅಲ್ಲ, ಪ್ರತಿಯೊಬ್ಬ ರೈತರಿಗೂ ಇದು ಅನುಭೋಗ ಆಗ್ತಾಯಿದೆ. ಒಬ್ಬೊಬ್ಬರಂತೂ ಕಿತ್ತು ಅಂದರೆ ನೋಡೋಕ್ಕೆ ಹೊಟ್ಟೆ ಉರಿತಾ ಇರುತ್ತೆ. ಕ್ರಾಪ್ ಬೆಲೆ ತೋಟದಲ್ಲೆಲ್ಲ ಹಣ್ಣಾಗಿ ಗಿಡಗಳಲ್ಲೆಲ್ಲ ಕಾಯಿದ್ರೆ ಬೇಜಾರು ಆಗುತ್ತೆ. ಅದನ್ನ ನೋಡಿ ಹೊಟ್ಟೆ ಉರ್ಸ್ಕೊಳ್ಳೋಕ್ಕಿಂತ ಕೈಯಲ್ಲೇ ಕೈಯಿಂದ ಕೂಲಿ ಕೊಟ್ಟು ಕೂಲಿ ಆಳನ್ನ ಕರೆದು ಕಿತ್ತು ಟ್ಯಾಕ್ಟ್ರ್ ಲೋಡಲ್ಲಿ ರೋಡ್ಗೆ ಎಸಿತಾ ಇದ್ದಾರೆ ಗೈಸ್. ಅಂದರೆ ಅರ್ಥ ಮಾಡ್ಕೊಳ್ಳಿ, ಏಕೆಂದರೆ ತೋಟದಲ್ಲಿ ಕೊಳಿತಾ ಇರೋದನ್ನ ಅವ್ರ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಅಳು ಬರುತ್ತೆ, ಕಣ್ಣೀರು ಹಾಕಬೇಕು ಅಂತ. ಇದೆಲ್ಲ ನಾವು ನಮ್ಮಿಂದ ನೋಡೋಕ್ಕಾಗಲ್ಲ. ನಮ್ಮ ತೋಟದಿಂದ ಖಾಲಿ ಆಗಲಿ, ನಮ್ಮ ತೋಟದಲ್ಲಿಲ್ಲ ಅಂದರೆ ನಮಗೊಂಥರ ಏನೋ ಅಯ್ಯೋ ಹೊಟ್ಟೆ ಉರ್ಸ್ಕೊಳ್ಳೋಕ್ಕಿಂತ ನೋಡಿ ನೋಡಿ ದೂರ ಹೋಗಿ ಚೆಲ್ಲೋಣ ಅಂತ ತುಂಬ ಚೆಲ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಯುದ್ಧದ ಎಫೆಕ್ಟೋ ಇಲ್ಲ ಮಳೆ ಎಫೆಕ್ಟೋ. ಮಳೆ ಬಂದರೆ ಆ್ಯಕ್ಚುಲಿ ರೇಟ್ ಹಾಕಬೇಕು. ಈಗಂತೂ ಮಳೆ ಬಂದು ಇರೋ ಗಿಡಗಳೆಲ್ಲ ಕೊಳ್ತೋಗ್ಬಿಡ್ತಾ ಇದ್ದಾವೆ, ಸತ್ತೋಗ್ತಾ ಇದ್ದಾವೆ, ಗಿಡಗಳು ಸಹ ಸಾಯ್ತಾ ಇದ್ದಾವೆ. ಇದೆಲ್ಲ ಹಸುಗಳಿಗೆ ಹುಲ್ಲು ಹಾಕ್ಕೊಂಡಿದ್ದಿದ್ದು, ಸೀಮೆ ಹುಲ್ಲು. ಅದರ ಜೊತೆಗೆ ಕ್ಲಿಪ್ಪಿಂಗ್ನ ಹಾಡ್ ಮಾಡ್ತಾಯಿದ್ದೀನಿ ನಿಮ್ಮೆಲ್ಲರಿಗೂ. ರೈತರ ಕಷ್ಟ ಕೇಳೋರು ಯಾರು? ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಹೊಟ್ಟೆ ಉರಿಯುತ್ತೆ. ಈಗ ಕೂಲಿ ರೇಟ್ ನೋಡಿದ್ರೆ ಒಂದು ಆಳಿಗೆ ನಾನ್ನೂರಿಂದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಬಟ್ ಕೂಲಿ ಮಾಡಿ ಜೀವನ ಮಾಡ್ಬೋದು ಅಮ್ಮ, ನಿಜವಾಗ್ಲೂ ಕೂಲಿ ಮಾಡೋರೇ ಬೆಟರ್ ಆಗ್ತಾಯಿದ್ದಾರೆ. ಬೆಳೆ ಇಡೋರು ನಿಜವಾಗ್ಲೂ ಏನಕ್ಕೂ ಲಾಯಕ್ಕಿಲ್ಲ. ಸುಮ್ಮನೆ ನಾವು ಸುಮ್ಮನೆ ಇರಬೇಕಲ್ಲ ಅಂದ್ಬಿಟ್ಟು ಬೆಳೆ ಇಡ್ತಾಯಿದ್ದೀವಿ, ರೈತರಿಗೇನೂ ಸಿಗ್ತಾಯಿಲ್ಲ, ಗಿಟ್ವಾಟೆ ಆಗ್ತಾಯಿಲ್ಲ ಅಂತ ರೈತರ ಕಷ್ಟ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಕಾಯಿಗಳೆಲ್ಲ ಎಷ್ಟು ಚೆನ್ನಾಗಿದೆ. ನಾವಿಲ್ಲಿ ತಗೋಬೇಕಂದ್ರೂ ಇವತ್ತಿನ ರೇಟು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿಗಿದೆ. ಬಟ್ ಮಾರ್ಕೆಟ್ ರೇಟು ಹದಿನೈದು ಕೆ ಜಿ ಬಾಕ್ಸ್ಗೆ ಹೈಯೆಸ್ಟ್ ಅಂದರೆ ನೂರಿಪ್ಪತ್ತು ರೂಪಾಯಿ ಹೋಗ್ತಾಯಿದೆ. ಅಂದರೆ ಯೋಚನೆ ಮಾಡಿ, ಅವ್ರ ಕಷ್ಟ ಏನು, ಬಾಡಿಗೆ ಏನು, ಬಾಕ್ಸು ಬಾಡಿಗೆ ಏನು, ಆ ಕಮಿಷನ್ ಏನು, ಅವ್ರು ಕಿತ್ತಿರೋ ಆ ಕೂಲಿ ಏನು, ಏನು ಸಿಗುತ್ತೆ. ಗಿಡಗಳಂತೂ ತುಂಬ ಚೆನ್ನಾಗಿದೆ. ನನಗೆಲ್ಲ ಓಡಾಡೋಕ್ಕೆ ಆಗಲ್ಲ, ಬಟ್ ಆದರೂ ಊರಿಗೆ ನನ್ನ ಮಗ ಹೋಗಿರೋ ಕಾರಣ ನನ್ನ ಮಗ ವೀಡಿಯೋನೆಲ್ಲ ಹಾಕಿದ್ದ, ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ ಅಂದರೆ ಗಾಯ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಬಟ್ ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋದೇ ಹೊಟ್ಟೆ ಉರಿ ನಿಜವಾಗ್ಲೂ. ರೇಟ್ ಯಾವಾಗ ಹೆಚ್ಚೆತ್ಕೊಳ್ಳುತ್ತೋ ಏನೋ, ರೈತರಿಗೆ ಕಷ್ಟ. ನಮ್ಮಪ್ಪ ಒಬ್ಬರೇ ಅಲ್ಲ, ಸಿಕ್ಕಾಪಟ್ಟೆ ರೈತರೆಲ್ಲ ಇವಾಗ ಸೀಸನ್ ಅಲ್ವಾ, ಎಲ್ಲರೂ ಟೊಮೊಟೊ ಹಾಕಿ ಎಲ್ಲ ಯೋಚನೆ ಮಾಡ್ತಾಯಿದ್ದಾರೆ, ರೇಟ್ ಯಾವಾಗ ಆಗುತ್ತೋ ಏನೋ, ರೇಟ್ ಯಾವಾಗ ಆಗುತ್ತೋ ಏನೋ, ರೇಟ್ ಆದರೆ ಸಾಕಪ್ಪ, ರೇಟ್ ಆದರೆ ಸಾಕಪ್ಪ ಅಂತ ಕಾಯ್ತಾ ಇದ್ದಾರೆ ಎಲ್ಲರೂ. ಆದಷ್ಟು ಬೇಗ ರೇಟ್ ಸಿಗಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ Priya Prapancha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.